टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ನಿನ್ನೆ ಸುಪ್ರೀಂ ಕೋರ್ಟ್ ಹೇಳಿರುವಂಥ ಮಾತಿದೆಯಲ್ಲ ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ನಿಜಕ್ಕೂ ದರ್ಶನ್ಗೆ ಸಂಕಷ್ಟ ಎದುರಾಗುತ್ತಾ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಯಾಕಂದರೆ ದರ್ಶನ್ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸುಪ್ರೀಂ ಕೋರ್ಟ್ ಕೇಳಿರುವಂಥ ಪ್ರಶ್ನೆಗಳು, ದೂರದ ದೇಶದಲ್ಲಿದ್ದಾರೆ ದರ್ಶನ್, ಶೂಟಿಂಗಲ್ಲಿದ್ದಾರೆ, ಆದರೆ ಮನಸ್ಸಿಗೆ ಸಮಾಧಾನ ಇಲ್ಲ. 7 ಆರೋಪಿಗಳ ಜಾಮೀನನ್ನು ರದ್ದು ಮಾಡಿ ಅಂತ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ನ ಮೊರೆ ಹೋಗಿದ್ದು. ಸುಪ್ರೀಂ ಕೋರ್ಟ್ ಕೂಡ ಅದೇ ಪ್ರಶ್ನೆ ಕೇಳ್ತು, ಯಾಕೆ ಜಾಮೀನನ್ನು ರದ್ದು ಮಾಡಬಾರದು ಕಪಿಲ್ ಸಿಬಲ್ ಅವರಿಗೆ? ಸುಪ್ರೀಂ ಕೋರ್ಟ್ ಕೇಳಿದಂಥ ಪ್ರಶ್ನೆ, ಯಾವ ಕಾರಣದಿಂದ ರದ್ದು ಮಾಡಬಾರದು ಹೇಳಿ. ಹಾಗಾದರೆ ನಿಜಕ್ಕೂ ಸಂಕಷ್ಟ ಕಾದಿದೆಯಾ? 22ನೇ ತಾರೀಕು ಈ ಬಹುತೇಕ ಈ ವಾದಮಂಡನೆ ಮುಕ್ತಾಯ ಆಗುತ್ತೆ. ಆವತ್ತೇ ತೀರ್ಪು ಬಂದರೂ ಆಶ್ಚರ್ಯ ಇಲ್ಲ, ಅಥವಾ ತೀರ್ಪನ್ನು ಕಾಯ್ದಿರಿಸಬಹುದು ಅನ್ನುವಂಥ ಮಾತುಗಳು ಏನಾಗ್ಬೋದು? ಬನ್ನಿ, ನಮ್ಮ ಪ್ರತಿನಿಧಿ ಹರೀಶ್ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಬಹಳ ಗಮನಿಸಬೇಕಾದಂಥ ಸಂಗತಿ, ಸುಪ್ರೀಂ ಕೋರ್ಟ್ ಕೇಳಿರುವಂಥ ಪ್ರಶ್ನೆಗಳಿದೆಯಲ್ಲ, ಮೊದಲು ಅವ್ರು ಕೇಳಿದ್ದೇನು ಅಂದರೆ ಯಾವ್ಯಾವ ಕಾರಣದಿಂದ ಅರೆಸ್ಟ್ ಮಾಡಿದ್ರಿ, ಏನು ಎತ್ತ, ಇದಕ್ಕೆ ಸಂಬಂಧಪಟ್ಟಂಗೆ ನಂಬರ್ 1. ನಂಬರ್ 2, ಆಮೇಲೆ ಸುಪ್ರೀಂ ಕೋರ್ಟ್ ಯಾವ ಪರಿ ಕೊಡ್ತು ಅಂತಂದರೆ ಯಾವ ಕಾರಣದಿಂದ ಇದನ್ನು ಮುಂದುವರಿಸಬೇಕು, ಯಾಕೆ ಕ್ಯಾನ್ಸಲ್ ಮಾಡಬಾರದು ಅನ್ನುವಂಥ ಪ್ರಶ್ನೆ ಇದೆಯಲ್ಲ ಈ ಜಾಮೀನು ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಅದು ಅಂದರೆ ಮುಂದೆ ಸಂಕಷ್ಟ ಎದುರಾಗುತ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಎಲ್ಲಿ ಎದ್ದಿದೆ. ಕಪಿಲ್ ಸಿಬಲ್ ಅಂತವರು ಕೂಡ ಈ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ಒಂದು ಲೆಕ್ಕದಲ್ಲಿ ತಡವರಿಸ್ಬಿಟ್ರು. ಅಂಥ ಒಂದು ಸ್ಥಿತಿ ನಿನ್ನೆ ನಿರ್ಮಾಣವಾಗಿರುವಂಥದ್ದು. ಈಗೆಲ್ಲರ ಚಿತ್ತ ನೆಟ್ಟಿರುವಂಥದ್ದು 22ನೇ ತಾರೀಕು ಏನಾಗುತ್ತೆ ಅಂತ, ಏನಾಗಬಹುದು ಹರೀಶ್?
ಹೌದು ರಂಗನಾಥ್, ದರ್ಶನ್ ಸೇರಿದಂತೆ 7 ಜನರ ಆರೋಪಿಗಳ ಜಾಮೀನನ್ನು ರದ್ದು ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಿತ್ತು. ನಿನ್ನೆ ನಡೆದಂತಹ ವಿಚಾರಣೆಯಲ್ಲಿ ಸಾಕಷ್ಟು ಅಂಶಗಳನ್ನ ಸುಪ್ರೀಂ ಕೋರ್ಟ್ ಗಮನಿಸಿರುವಂತಹದ್ದು. ಅದರಲ್ಲೂ ಬಹು ಮುಖ್ಯವಾಗಿ ಹೈಕೋರ್ಟ್ ಕೊಟ್ಟಿರ್ತಕ್ಕಂಥ ಆದೇಶದಲ್ಲಿ ಎಲ್ಲ ಒಂದ್ ಕಡೆ ಲೋಪ ಇದೆ ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಆ ಒಂದು ಅಭಿಪ್ರಾಯವನ್ನ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಹೈಕೋರ್ಟ್ನ ನ್ಯಾಯಾಧೀಶರು ಈ ಆದೇಶವನ್ನ ಬರೆಯುವಂತಹ ಸಂದರ್ಭದಲ್ಲಿ ಅವರಿಗೆಲ್ಲ ಒಂದ್ ಕಡೆ ಚಡಪಡಿಕೆ ಇತ್ತು, ಯಾವ್ದಾದ್ರೂ ಒಂದು ಅಂಶ ಇದ್ರೆ ಸಾಕು ಜಾಮೀನ್ ಕೊಟ್ಬಿಡೋಣ ಅನ್ನುವಂತಹ ನಿಟ್ಟಿನಲ್ಲಿ ಆ ಚಡಪಡಿಕೆ ಈ ಆದೇಶದಲ್ಲಿ ಕಾಣ್ತಿದೆ ಅನ್ನುವಂತಹದ್ದನ್ನ ಸುಪ್ರೀಂ ಕೋರ್ಟ್ ಒಂದು ಗಮನಿಸಿರುವಂತಹದ್ದು. ಇದು ಎಲ್ಲ ಒಂದ್ ಕಡೆ ದರ್ಶನ್ಗೆ ಹಿನ್ನಡೆ ಆಗುತ್ತಾ ಅನ್ನುವಂತ ನಿಟ್ಟಿನಲ್ಲಿ ಕೂಡ ಈಗ ಚರ್ಚೆ ಆಗ್ತಿರುವಂತಹದ್ದು. ಇನ್ನು ಮುಖ್ಯವಾಗಿ ದರ್ಶನ್ನ ಬಂಧನಕ್ಕೆ ಇರುವ ಕಾರಣಗಳೇನು, ಆತನ ಬಂಧನಕ್ಕೆ ಏನ್ ಲೀಡ್ ಸಿಕ್ತು ಅನ್ನುವಂತಹದ್ದನ್ನ ಮೇ 14ರಂದು ನಡೆದಂತಹ ವಿಚಾರಣೆಯಲ್ಲಿ ರಾಜ್ಯ ಸರ್ಕಾರದ ಪರ ವಕೀಲರಿಗೆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಕೇಳಿದ್ರು. ಅದಕ್ಕೆ ಸಂಪೂರ್ಣವಾದಂತಹ ವಿವರ ಹಾಗೂ ದಾಖಲೆಗಳನ್ನ ರಾಜ್ಯ ಸರ್ಕಾರದ ಪರ ವಕೀಲ ಸಿದ್ಧಾರ್ಥ್ ಲೂಥ್ರಾ ಅವರು ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದ್ದಾರೆ.
ಈಗ ಆ ಸಂಪೂರ್ಣ ದಾಖಲೆಗಳನ್ನ ನೋಡಿರುವಂತಹ ಸುಪ್ರೀಂ ಕೋರ್ಟ್ ರಾಜ್ಯ ಸರ್ಕಾರದ ವಕೀಲರಿಗೆ ಹೇಳಿರುವಂತಹದ್ದು, ನಿಮ್ಮ ವಾದವನ್ನ ನಾವು ಸಂಪೂರ್ಣವಾಗಿ ಆಲಿಸಿದ್ದೇವೆ, ಮತ್ತೆ ನೀವಿನ್ನ ಮುಂದಕ್ಕೆ ವಾದ ಮಾಡುವಂತ ಅವಶ್ಯಕತೆ ಇಲ್ಲ, ನಿಮ್ಮ ವಾದದಿಂದ ನಾವು ತೃಪ್ತರಾಗಿದ್ದೇವೆ ಅನ್ನುವಂತಹದನ್ನ ಈಗ ಸುಪ್ರೀಂ ಕೋರ್ಟ್ ಹೇಳಿರುವಂತಹದ್ದು. ಹೀಗಾಗಿ ಈಗ ಅವಕಾಶ ಇರುವಂತಹದ್ದು ದರ್ಶನ್ ಪರ ವಕೀಲ ಕಪಿಲ್ ಸಿಬಲ್ ಅವರಿಗೆ ಯಾವ ರೀತಿಯಾಗಿ ಇದನ್ನ ಡಿಫೆಂಡ್ ಮಾಡ್ಕೊಳ್ತಾರೆ ಅನ್ನುವಂತಹದ್ದೇ ಬಹಳಷ್ಟು ಮುಖ್ಯ ಆಗಿರುವಂತಹದ್ದು. 22ನೇ ತಾರೀಕು ಮಂಗಳವಾರ ಈ ಒಂದು ವಿಚಾರಣೆಗೆ ಬರುತ್ತೆ. ಅವತ್ತು ಕಪಿಲ್ ಸಿಬಲ್ ಅವರು ದರ್ಶನ್ ಪರವಾಗಿ ವಾದವನ್ನ ಮಾಡ್ತಾರೆ. ಮುಖ್ಯವಾಗಿ ಈ ಹಿಂದೆ ದರ್ಶನ್ ಪರ ವಾದ ಮಾಡಿದಂತ ಅಭಿಷೇಕ್ ಮನು ಸಿಂಘ್ವಿ ಒಂದು ಪ್ರಶ್ನೆಯನ್ನು ಎತ್ತಿದ್ರು, ದರ್ಶನ್ ಬಂಧನವೇ ಕಾನೂನು ಬಾಹಿರ, ದರ್ಶನ್ ಬಂಧನಕ್ಕೆ ಯಾವುದೇ ರೀತಿಯಾದಂತಹ ಕಾರಣಗಳಿಲ್ಲ, ಕಾನೂನು ವಿರುದ್ಧವಾಗಿ ದರ್ಶನ್ ಅನ್ನ ಬಂಧಿಸಲಾಗಿದೆ ಅನ್ನುವಂತಹ ನಿಟ್ಟಿನಲ್ಲಿ ಅವರು ವಾದವನ್ನ ಮಾಡಿದ್ರು. ಅದಕ್ಕೆ ಬೇಕಾದಂತಹ ಪ್ರಶ್ನೆಗಳನ್ನ ರಾಜ್ಯ ಸರ್ಕಾರದ ಪರ ವಕೀಲರಿಗೂ ಕೂಡ ಸುಪ್ರೀಂ ಕೋರ್ಟ್ ಕೇಳಿತ್ತು. ಈಗ ವಕೀಲರು ಬದಲಾಗಿದ್ದಾರೆ, ಕಪಿಲ್ ಸಿಬಲ್ ಅವರು ದರ್ಶನ್ ಪರವಾಗಿ ವಾದವನ್ನ ಮಾಡಬೇಕಾಗಿದೆ. ಮುಖ್ಯವಾಗಿ ಸಾಕ್ಷಿಗಳ ಜೊತೆಗೆ ದರ್ಶನ್ ಗುರುತಿಸಿಕೊಂಡಿದ್ದಾರೆ ಅನ್ನುವಂತಹದ್ದು. ಈ ಹಿಂದೆ ಜಾಮೀನ್ ಸಿಕ್ಕ ಬಳಿಕ ಚಿಕ್ಕಣ್ಣ ಅಂದ್ರೆ ಈ ಒಂದು ಪ್ರಕರಣದ ಪ್ರಮುಖ ಸಾಕ್ಷಿ ಆಗಿರುವಂತಹದ್ದು, ಆತನ ಜೊತೆ ದರ್ಶನ್ ಗುರುತಿಸಿಕೊಂಡಿದ್ರು. ಇದು ಕೂಡ ಸುಪ್ರೀಂ ಕೋರ್ಟ್ ನಲ್ಲಿ ಚರ್ಚೆಗೆ ಬಂದಿದೆ. ಜೊತೆಗೆ ವಿದೇಶಕ್ಕೆ ಹೋಗಿ ಶೂಟಿಂಗ್ ನಲ್ಲಿ ಕೂಡ ಭಾಗಿಯಾಗಿದ್ದಾರೆ. ಈ ಹಿಂದೆ ದರ್ಶನ್ ಬೆನ್ನು ನೋವು ಅನ್ನುವಂತ ನಿಟ್ಟಿನಲ್ಲಿ ಕೂಡ ಮಧ್ಯಂತರ ಜಾಮೀನನ್ನ ಪಡೆದಿದ್ರು, ನಂತರ ಜಾಮೀನನ್ನ ಪಡೆದಿರುವಂತಹದ್ದು. ಹೀಗಾಗಿ ಎಲ್ಲಾ ವಿಚಾರಗಳನ್ನ ಸುಪ್ರೀಂ ಕೋರ್ಟ್ ಗಣನೆಗೆ ತೆಗೆದುಕೊಂಡು 22ನೇ ತಾರೀಕು ಒಂದು ಅಂತಿಮವಾದಂತಹ ನಿರ್ಧಾರವನ್ನ ಹೊರಹಾಕುವಂತ ಸಾಧ್ಯತೆ ಇದೆ. ಇದುವರೆಗೆ ಸುಪ್ರೀಂ ಕೋರ್ಟ್ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ.
ಎಸ್,
ಎಲ್ಲ ಒಂದ್ ಕಡೆ ದರ್ಶನ್ಗೆ ಹಿನ್ನಡೆ ಆಗುತ್ತಾ ಅನ್ನುವಂತ ಅನುಮಾನಗಳು ಕೂಡ ಈಗ ಕಾಡ್ತಾ ಇರುವಂತಹದ್ದು. ರಂಗನಾಥ್.
ಧನ್ಯವಾದ ಹರೀಶ್ ತಮ್ಮೆಲ್ಲ ಮಾಹಿತಿಗೆ. ನೋಡಿ, ಆರಂಭದಿಂದ ಇಲ್ಲಿ ತನಕ ಆದಂಥ ಬೆಳವಣಿಗೆಗಳು. ಇನ್ನು ಥಾಯ್ಲೆಂಡ್ನಲ್ಲಿ ದರ್ಶನ್ ಆರಾಮಾಗಿದ್ದಾರೆ, ಬಿಂದಾಸ್ ಪಾರ್ಟಿ ಮಾಡ್ತಾ ಇದ್ದಾರೆ. ಡೆವಿಲ್ ಸಿನಿಮಾದ ಶೂಟಿಂಗ್ನಲ್ಲಿದ್ದಾರೆ ದರ್ಶನ್. ಚಿತ್ರೀಕರಣ ಮುಗಿಸಿ ಪಾರ್ಟಿ ಕೂಡ ಮಾಡಿದ್ದಾರೆ. ಪಾರ್ಟಿ ಮಾಡಬಾರ್ದು ಅಂತ ಏನಿಲ್ಲ, ಪ್ರಶ್ನೆ ಬೇರೆ. ಆದರೆ ಇಷ್ಟೆಲ್ಲ ಸಾಲದು ಅಂತ ಚಿಕ್ಕಣ್ಣನ ಜೊತೆಗೆ ಪಾರ್ಟಿ ಬೇರೆ. ಈಗ ನೋಡಿ, ಅದೇ ವಿಚಾರವೂ ಕೂಡ ಎದ್ದಿದೆ. ಈಗ ನೀವ್ಯಾರು ಸಾಕ್ಷಿದಾರರಿದಾರಲ್ಲ, ನೀವು ಅಂಥವ್ರ ಜೊತೆಗೆ ಪಾರ್ಟಿ ಮಾಡಿಬಿಟ್ರೆ ಅವ್ರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ ಅಂತ ಅರ್ಥ. ನೋಡಿ, ಒಂದೊಂದೊಂದೊಂದೊಂದೊಂದು ಸಂಗತಿಗಳು ಹೆಂಗೆ ಸಿಕ್ಕತ್ತವೆ ಅನ್ನೋಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಇದು.